ಯಾರೊಬ್ಬರ ಮನೆಗೆ ಹೋಗುವಾಗ ಯಾರೊಬ್ಬರ ನಾಯಿ ಬೊಗಳುವಾಗ ನಾವು ಅದಕ್ಕೆ ಕಲ್ಲು ಬಿಸಾಡೋದು ಬೇಡ ಅಂತ. ಆದರೆ ಈಗ ಅವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ವಿರುದ್ಧವೇ ಮಾತನಾಡುವಾಗ ಖಂಡಿತವಾಗಿಯೂ ಬೇಸರದ ಸಂಗತಿ. ಇಲ್ಲದರೆ ಅವರನ್ನು ಗಡಿಪಾರು ಮಾಡಬೇಕು ಕರ್ನಾಟಕದಿಂದ. ಯಾಕೆಂದರೆ ಇಲ್ಲದ್ರೆ ಅವರನ್ನು ಮೆಂಟಲ್ ಆಸ್ಪತ್ರೆಯಲ್ಲಿ ಹಾಕಬೇಕು. ಕ್ರೈಸ್ತರಿರಲಿ, ಮುಸ್ಲಿಮರಿರಲಿ, ಹಿಂದೂಗಳಿರಲಿ, ಜೈನರು ಇರಲಿ, ಯಾರೇ ಇರಲಿ, ಎಲ್ಲರ ಧಾರ್ಮಿಕ ಭಾವನೆಗಳಿಗೆ ನಾವು ಯಾವಾಗಲೂ ಮರ್ಯಾದೆಯನ್ನು ಕೊಡಬೇಕು. ನಾನು ಸಂತೋಷ್ ಡಿಸೋಜ, ಕಥೋಲಿಕ್ ಸಭಾ ಮಂಗಳೂರು ಪ್ರದೇಶ ರಿಜಿಸ್ಟರ್ಡ್ ಅಧ್ಯಕ್ಷರು. ಇತ್ತೀಚೆಗೆ ನಾನು ಒಂದು ವಿಡಿಯೋ ಒಂದನ್ನು ನೋಡಿದೆ. ಅದರಲ್ಲಿ ಶ್ರೀ ಪ್ರಮೋದ್ ಮುತಾಲಿಕ್ ಅವರು ಕ್ರೈಸ್ತ ಧರ್ಮದ ಪಾದ್ರಿಗಳು, ಪಾಸ್ಟರ್ಗಳು, ಅದೇ ರೀತಿ ಧರ್ಮ ಭಗಿನಿಯರು ಹಾಗೂ ನಮ್ಮ ಸಮಾಜದ ಮೇಲೆ, ಅದಲ್ಲದೆ ಕರ್ತನಾದ ಯೇಸು ಸ್ವಾಮಿಯವರ ಬಗ್ಗೆ ಒಂದು ಹೇಯವಾದ ಮಾತುಗಳನ್ನು ಆಡಿರ್ತಾರೆ. ಇಂಥ ದ್ವೇಷಪೂರಿತ ಮಾತುಗಳನ್ನು ಒಂದು ಧಾರ್ಮಿಕ ಸಮುದಾಯ ಅದೇ ರೀತಿ ನಂಬಿಕೆಗೆ ವಿರುದ್ಧವಾಗಿ ಬಳಸಿರುವುದು ನನಗೆ, ಅಂದರೆ ನಮಗೆಲ್ಲರಿಗೆ ತುಂಬ ನೋವನ್ನು ಉಂಟು ಮಾಡಿದೆ. ಹಿಂದೆ ಅವರು ಕ್ರೈಸ್ತ ಶಾಲೆಗಳ ಬಗ್ಗೆ ಕ್ರಿಸ್ಮಸ್ ಸಮಯದಲ್ಲಿ ರಜೆಯನ್ನು ಕೊಡಬಾರದು ಅಂತ ಅವರು ಅವರ ಒಂದು ವಿಡಿಯೋ ಬಂದಿತ್ತು. ಆಗ ನಾವು ಕಥೋಲಿಕ್ ಸಭಾದವರು ಇದರ ಬಗ್ಗೆ ಅಷ್ಟೊಂದು ಮನಸ್ಸಿಗೆ ನಾವು ತಗೊಳ್ಳಿಲ್ಲ. ಯಾಕೆಂದರೆ ಯಾರೊಬ್ಬರ ಮನೆಗೆ ಹೋಗುವಾಗ ಯಾರೊಬ್ಬರ ನಾಯಿ ಬೊಗಳುವಾಗ ನಾವು ಅದಕ್ಕೆ ಕಲ್ಲು ಬಿಸಾಡೋದು ಬೇಡ ಅಂತ. ಆದರೆ ಈಗ ಅವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ವಿರುದ್ಧವೇ ಮಾತನಾಡುವಾಗ ಖಂಡಿತವಾಗಿಯೂ ಬೇಸರದ ಸಂಗತಿ. ಅದಕ್ಕಾಗಿ ನಾವು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಸರ್ಕಾರದವರ ಹತ್ರ ನಾವೊಂದು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಏನೆಂದರೆ, ಇಂಥ ತಲೆ ಸರಿ ಇದ್ದು ಆ ಮನುಷ್ಯ ಹಾಗೆ ಮಾತಾಡ್ತಾನ ಇಲ್ವಾ ಅಂತ ಗೊತ್ತಿಲ್ಲ, ಅಂತರ ಅಂಥವರ ವಿರುದ್ಧ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು. ಇಲ್ಲದರೆ ಅವರನ್ನು ಗಡಿಪಾರು ಮಾಡಬೇಕು ಕರ್ನಾಟಕದಿಂದ. ಯಾಕೆಂದರೆ ಇಲ್ಲದ್ರೆ ಅವರನ್ನು ಮೆಂಟಲ್ ಆಸ್ಪತ್ರೆಯಲ್ಲಿ ಹಾಕಬೇಕು. ಅದಲ್ಲದೆ ಹೇಗೆ ಬೇರೆಯವರ ಇಲ್ಲಿ ನಾವೆಲ್ಲರ ಧಾರ್ಮಿಕ ಭಾವನೆಗಳಿಗೆ ನಾವು ಗೌರವವನ್ನು ಕೊಡಬೇಕು. ಯಾವುದೇ ಇರಲಿ, ಕ್ರೈಸ್ತರಿರಲಿ, ಮುಸ್ಲಿಮರಿರಲಿ, ಹಿಂದೂಗಳಿರಲಿ, ಜೈನರು ಇರಲಿ, ಯಾರೇ ಇರಲಿ, ಎಲ್ಲರ ಧಾರ್ಮಿಕ ಭಾವನೆಗಳಿಗೆ ನಾವು ಯಾವಾಗಲೂ ಮರ್ಯಾದೆಯನ್ನು ಕೊಡಬೇಕು. ಯಾರು ಇಂಥ ಮರ್ಯಾದೆಯನ್ನು ಕೊಡದಿಲ್ವೋ ಅಂಥವರನ್ನು ಈ ಸರ್ಕಾರವು ಅವರನ್ನು ಬಂಧಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿವಸಗಳಲ್ಲಿ ನಾವು ಎಲ್ಲರೂ ಕ್ರೈಸ್ತರು ಒಟ್ಟಾಗಿ ಸರಕಾರದ ವಿರುದ್ಧವೇ ನಾವೊಂದು ಹೋರಾಟವನ್ನು ಖಂಡಿತವಾಗಿಯೂ ಮಾಡಲಿಕ್ಕಿದ್ದೇವೆ ಅಂತ ನಿಮ್ಮ ಈ ಮಾಧ್ಯಮದ ಮೂಲಕ ನಾವು ತಿಳಿಸಲು ಇಚ್ಛಿಸಿರುತ್ತೇವೆ. ಧನ್ಯವಾದಗಳು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.